ಮೈಸೂರು ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಮೈಸೂರು ಫೆಸ್ಟ್ ಚಿತ್ರಸಂತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಮೈಸೂರಿನಲ್ಲಿ ನಿನ್ನೆ ಚಾಲನೆ ನೀಡಿದರು. ಬಳಿಕ ಅವರು ಚಿತ್ರ ಪ್ರದರ್ಶನವನ್ನು ವೀಕ್ಷಿಸಿದರು.
ಪ್ರತಿಭಾವಂತ ಮಕ್ಕಳಿಗೆ ಉತ್ತೇಜನ ಕೊಡಲಿಕ್ಕೆ, ಕಲಾ ಅಭಿವೃದ್ಧಿ ಮಾಡಲಿಕ್ಕೆ, ಅವರ ಮಾನಸಿಕ ವಿಕಾಸನ ಆಗೋದಕ್ಕೆ, ಅವರು ಅವರ ಮನಸ್ಸಿನಲ್ಲಿ ಸರಿಯಾದಂಥ ಒಂದು ಊಹೆಗಳನ್ನು ಇಟ್ಕೊಂಡು, ಬುದ್ಧ ಅಂದರೆ ಹೆಂಗಿದ್ದಾನೆ, ಮರ ಹೇಗಿರಬೇಕು, ಪ್ರಕೃತಿ ಹೇಗಿದೆ, ಪ್ರವಾಹ ಬಂದರೆ ಹೇಗಾಗುತ್ತೆ, ಅದು ಊಹೆ ಮಾಡಿಕೊಂಡು ಪರಿಸರವನ್ನು, ಪ್ರಕೃತಿಯನ್ನು, ಮನುಷ್ಯರನ್ನು, ಪ್ರಾಣಿಗಳನ್ನು, ನಮ್ಮ ಬದುಕನ್ನು, ಆಚಾರ ವಿಚಾರಗಳನ್ನು ಅವರ ಚಿತ್ರ ಮುಖಾಂತರ ವಿನ್ಯಾಸ ಮಾಡ್ತಾರಲ್ಲ, ಅದಕ್ಕೆ ಪ್ರತಿಭೆ ಇರಬೇಕು.
ಬಳಿಕ ಸುದ್ದಿಗಾರರೊಂದಿಗೆ ಅವರು, ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಜೊತೆಗೆ ಕಲಾವಿದರನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ವಿನೂತನ ಕಲ್ಪನೆಯಲ್ಲಿ ಚಿತ್ರಸಂತೆ ಹಮ್ಮಿಕೊಳ್ಳಲಾಗಿದೆ. ಮೈಸೂರಿನ ಸಂಸ್ಕೃತಿ, ಪರಂಪರೆ ಪ್ರವಾಸಿಗರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಹಬ್ಬದ ಮಾದರಿಯಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದರು. ಕಾರ್ಯಕ್ರಮದ ಅಂಗವಾಗಿ ಗಣರಾಜ್ಯೋತ್ಸವ ಹಿನ್ನೆಲೆ ಸಂವಿಧಾನ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಈ ಮೂಲಕ ಸಂವಿಧಾನ ತತ್ವಗಳನ್ನು ಸಾರ್ವಜನಿಕರಿಗೆ ಪ್ರಸಾರ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಮೈಸೂರಿನ ಸಾಂಸ್ಕೃತಿಕ ಮತ್ತು ಪ್ರವಾಸೋದ್ಯಮ ವಿಚಾರಗಳನ್ನು ಹೆಚ್ಚು ಆಕರ್ಷಣೆ ಮಾಡಿ ಟೂರಿಸಮ್ ಆಗುತ್ತೆ. ಇದು ಮಾಡಲಿಕ್ಕೆ ಅವಕಾಶವೇ ಇಲ್ಲ. ಆದರೆ ಕೆಲವರು ತಮ್ಮ ಸ್ವಾರ್ಥಕ್ಕೋಸ್ಕರ ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಜನರ ಮನಸ್ಸಿಗೆ ಬಿತ್ತಿ ದಾರಿ ತಪ್ಪಿಸಿ ಗೊಂದಲ ಸೃಷ್ಟಿ ಮಾಡಿ ವೈವಿಧ್ಯತೆಯ ಏಕತೆಯ ಸಮಾಜವನ್ನು ಬಿರುಕು ಮೂಡಿಸೋಕ್ಕೆ ನೋಡ್ತಾ ಇದ್ದರೆ ಅದಕ್ಕೆ ಭಾರತದ ಸಂವಿಧಾನ ಅವಕಾಶ ಕೊಡೋದಿಲ್ಲ ಅನ್ನೋದ ಸಾರಿ ಹೇಳೋದೇ ನಮ್ಮ ಸರ್ಕಾರದ ಉದ್ದೇಶದಿಂದ ಇವತ್ತು ಗಣರಾಜ್ಯೋತ್ಸವ ದಿನದ ಸಂದರ್ಭದಲ್ಲಿ ಸಂವಿಧಾನ ಜಾಗೃತಿ ಜಾಥಾನೂ ಪ್ರಾರಂಭ ಮಾಡಿ ಅವೇರ್ನೆಸ್ ಮಾಡ್ತಿದ್ದೀವಿ.
ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಮರಿತಿಬ್ಬೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕೆವಿ ರಾಜೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು.